ನನ್ನ ಹೆಸರು KSG spoons. ನಾನು ನಿಮ್ಮೊಂದಿಗೆ ಮಾತನಾಡಲು ಇಲ್ಲಿಗೆ ಬಂದಿದ್ದೇನೆ. ನನ್ನ ಪೂರ್ಣ ಹೆಸರು KSG spoons ಮತ್ತು ನಾನು ಈ ಚರ್ಚೆಯಲ್ಲಿ ಭಾಗವಹಿಸಲು ಬಹಳ ಉತ್ಸುಕನಾಗಿದ್ದೇನೆ. ನಿಮ್ಮೆಲ್ಲರೊಂದಿಗೆ ನನ್ನ ಆಲೋಚನೆಗಳನ್ನು ಹಂಚಿಕೊಳ್ಳಲು ಮತ್ತು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ನಾನು ಸಿದ್ಧನಿದ್ದೇನೆ. ಈ ಅವಕಾಶಕ್ಕಾಗಿ ನಾನು ನಿಮಗೆ ಧನ್ಯವಾದ ಹೇಳಲು ಬಯಸ್ತೇನೆ.
ಉಸಿರೆಳೆದು ಸಮುದ್ರದತ್ತ ನೋಡುತ್ತಾ ಹಂಬಲದ ಆಸೆ ಈ ಕ್ಷಣದಲ್ಲಿ ತುಂಬಿ ಹರಿದು ಬರುತ್ತದೆ. ಅದು ಸಮಯದೊಂದಿಗೆ ಮೌನವಾಗಿ ಹರಿದು ಹೋಗುತ್ತದೆ, ಹಾಡಿನಂತೆ ಮರಳು ಮೂಡಿಸುತ್ತದೆ. ನೀವು ಕುಡಿಯುತ್ತಾ ನೋಡುತ್ತಾ ಇದ್ದೀರಾ. ಈಗ ನಾನ್ ಹೇಳಬೇಕಾದದ್ದು ಹ್ಯಾನ್ಸ್ ಅವ್ರಿಗೆ ನಡೀತಿರುವ ದೊಡ್ಡ ಸಭೆಯಲ್ಲಿನ ಸಣ್ಣ ಅಡ್ಜಸ್ಟ್ಮೆಂಟ್ ಬಗ್ಗೆ. ಕುಡಿಯುತ್ತಾ ಇದ್ದಾಗ ದೊಡ್ಡ ಸಭೆಯಲ್ಲಿಯೇ ಚಕ್ರ ಬರುತ್ತದೆ. ಕುಡಿಯುತ್ತಾ ಇದ್ದಾಗ ಅದು ಸರಿಯಾಗಿ ನಡೆಯೋದಿಲ್ಲ ಎಂದು ಯೋಚಿಸಿ, ಸಹಾಯ ಮಾಡಲು ಪ್ರಯತ್ನಿಸಿ, ಕೊಡುಗೆ ನೀಡಿ. ಈ ವಿಡಿಯೋವನ್ನು ನೋಡಿ. ಇದು ಕಿಕ್ ಫ್ಲಿಪ್ನೊಂದಿಗೆ ರಾಕಿಂಗ್ ಆಗಿತ್ತು. ನಾವು ಮಾತ್ರೆ ಅಥವಾ ಮರುದೆಯನ್ನು ತಿಂತೀವಿ, ಪರಿಹಾರ ಸಿಗುತ್ತೆಯಾ? ಇಲ್ಲ, ತುಂಬಾ ಕಷ್ಟವೇ. ಬನ್ನಿ, ಆ ಮಾತ್ರೆ ಅಥವಾ ಮರುದೆಯಿಂದ ನಮಗೆ ತಾತ್ಕಾಲಿಕ ರಕ್ಷಣೆ ಮಾತ್ರ. ಸರಿ, ಇದಕ್ಕೇನ್ ಪರಿಹಾರ? ಅದನ್ನೇ ಗೆಲ್ಲಲು ನಾನು ಬಂದಿದ್ದೇನೆ. Dhurandhar joint pain oil. Dhurandhar
Joint pain oil plus acupuncture chappal. ದುರಂತರ joint pain oil ಇದು ನಿಮ್ಮ ಕೀಲು ನೋವುಗಳಿಗೆ ಪರಿಣಾಮಕಾರಿ ಪರಿಹಾರ ನೀಡುತ್ತದೆ. ಈ ವಿಶೇಷ ತೈಲವು ಅಕ್ಯುಪಂಕ್ಚರ್ ಚಪ್ಪಲ್ ಜೊತೆಗೂಡಿ ನೋವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.
ಹೆಚ್ಚು ಮಾರುಕಟ್ಟೆಗಳೊಂದಿಗೆ ಸಮಯ ಕಾಯೋದಿಲ್ಲ. ಅವರ ಬಳಿ ಏನು ಎಂದು ಕೇಳಬಹುದು. ನಮಸ್ಕಾರ, ನೀವು ಎಲ್ಲಿಂದ ಮಾತನಾಡ್ತಿದ್ದೀರಿ ಸರ್? ನನ್ನ ಹೆಸರು ಕುಮಾರನ್. ಪರಿಚಯಗಳು ಎಂದರೆ ಹೊಸ ವಿಷಯ, ವ್ಯಕ್ತಿ ಅಥವಾ ಕಲ್ಪನೆಯನ್ನು ಮೊದಲ ಬಾರಿಗೆ ಪ್ರಸ್ತುತಪಡಿಸುವ ಪ್ರಕ್ರಿಯೆ. ಇವುಗಳು ಸಾಮಾನ್ಯವಾಗಿ ಒಂದು ಸಂಭಾಷಣೆ, ಭಾಷಣ, ಪುಸ್ತಕ ಅಥವಾ ಯಾವುದೇ ಪ್ರಸ್ತುತಿಯ ಆರಂಭದಲ್ಲಿ ಕಂಡುಬರುತ್ತವೆ. ಪರಿಚಯಗಳು ಕೇಳುಗರಿಗೆ ಅಥವಾ ಓದುಗರಿಗೆ ಮುಂಬರುವ ವಿಷಯದ ಬಗ್ಗೆ ಒಂದು ಸ್ಪಷ್ಟವಾದ ಕಲ್ಪನೆಯನ್ನು ನೀಡುತ್ತವೆ ಮತ್ತು ಅವರ ಆಸಕ್ತಿಯನ್ನು ಕೆರಳಿಸುತ್ತವೆ. ಇವುಗಳು ವಿಷಯದ ಮಹತ್ವವನ್ನು ಎತ್ತಿ ಹಿಡಿಯಲು ಮತ್ತು ಮುಂದಿನ ಚರ್ಚೆಗೆ ಒಂದು ಬಲವಾದ ಅಡಿಪಾಯವನ್ನು ಹಾಕಲು ಸಹಾಯ ಮಾಡುತ್ತವೆ. ATR ಉದ್ಯಮ ಪಕ್ಕದಲ್ಲಿಯೂ ಯೋಚನೆಗೂ ಹತ್ತಿರವೇ ಬೇಕಾಗ್ತದೆ. ಹೂಡ್ ಹ್ಯಾಪಿನೆಸ್ ಪಕ್ಕದಲ್ಲಿ ನಿಧಾನವಾಗಿ ಮತ್ತೆ ದೃಢವಾಗಿ ನಿಲ್ಲುವುದು, ಗುಣಮಟ್ಟವನ್ನು ಉದ್ದೇಶಪೂರ್ವಕವಾಗಿ ಒಳಗೊಂಡಿರುವುದು, ಅಕ್ಷಯಾಂಜಲಿಯ ಜ್ಞಾನವನ್ನು ತಿಳಿಯಲು ಇಲ್ಲಿ ತುಂಬಾ ದೂರ ನಡೆಯಬೇಕಾಗ್ತದೆ. ನಾನು ಅದನ್ನು ಪ್ರಯತ್ನಿಸಿದ್ದೇನೆ. ವಸ್ತುಗಳು ತೂಕದ ಕಾರಣದಿಂದ ನಿರಾಸೆ ಉಂಟಾಗ್ತದೆ. ಅದಕ್ಕಾಗಿಯೇ ನಿಮ್ಮ ಹೊಸದು ನೋವು ಕೊಡುತ್ತದೆ. ನಿಮಗೆ ಒಂದು ಪ್ರಮುಖ ಭಾಗದಂತೆ ಸ್ಪಷ್ಟವಾಗಿ ಕಾಣಿಸ್ತದೆ. ಹಾಗೆಯೇ ಕೊರಿಯನ್ ಭಾಷೆ ಮಾತ್ರ ಅಲ್ಲದೆ ಇತರ ಭಾಷೆಗಳ ಬಗ್ಗೆಯೂ ಮುಂಚಿತವಾಗಿಯೇ ಸಂಪೂರ್ಣವಾಗಿ ಗೊತ್ತಿರ್ತದೆ. ಅದಷ್ಟೇ ಅಲ್ಲದೆ ನೂರಾರು ವಿಭಿನ್ನ ಮಾದರಿಗಳಲ್ಲಿ ಸುಂದರವಾಗಿ ಸುತ್ತುವರೆದಿರುವ ಆಯ್ಕೆಯೂ ಸಹ ನಿಮಗೆ ಲಭ್ಯವಾಗ್ತದೆ. ನೀವು ಯಾವಾಗ ಬೇಕಾದರೂ ಸೂಕ್ತವಾದ ಸಮಯವನ್ನು ತೆಗೆದುಕೊಂಡು ಆ ನಿರ್ದಿಷ್ಟ ಸಮಯದಲ್ಲಿ ನಿಮ್ಮ ಶಬ್ದಕೋಶವನ್ನು ಪರಿಣಾಮಕಾರಿಯಾಗಿ ಹೆಚ್ಚಿಸಿಕೊಂಡು ನಿಮ್ಮ ಅನುಕೂಲಕರ ಸಮಯದಲ್ಲಿ ಪ್ರಾರಂಭವಾಗಿ.